ಇನ್ನು ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಮುಖ್ಯಮಂತ್ರಿಗಳ ವಿರುದ್ಧದ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವಾದ ಮಂಡನೆ ಆಗ್ತಾ ಇದೆ. ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ತಮ್ಮ ವಾದ ಮಂಡನೆಯನ್ನು ಮುಂದುವರಿಸಿದ್ದಾರೆ. ಯಾರಿಗೂ ಶೋಕಾಸ್ ನೋಟಿಸ್ ಕೊಟ್ಟೇ ಇಲ್ಲ ಅಂದರೆ ಅದರ ಅಗತ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಒಬ್ಬರು ದೂರಿಗೆ ಶೋಕಾಸ್ ನೋಟಿಸ್ ಕೊಡ್ತೀರಿ, ಇಬ್ಬರು ದೂರಿಗೆ ಶೋಕಾಸ್ ನೋಟಿಸ್ ಕೊಡಲ್ಲ ಅಂದ್ರೆ ಏನರ್ಥ? ಇದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಇದಕ್ಕೆ ಸಂಬಂಧಪಟ್ಟಂಗೆ ಮೆಹ್ತಾ ಹೇಳಿದ್ರು ಹಿಂದೆ ವಾದ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ, ಒಬ್ಬರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಶೋಕಾಸ್ ನೋಟಿಸ್ ಕೊಟ್ಟರು, ಇನ್ನಿಬ್ಬರದ್ದು ಕೊಡಲಿಲ್ಲ. ಯಾಕಂದ್ರೆ ಇಬ್ಬರ ಟೆಕ್ಸ್ಟು ಕೂಡ ಒಂದೇನೇ, ಮೂರು ಜನರ ಕೇಸ್ ಇತ್ತಲ್ಲ ಅದೆಲ್ಲದೂ ಕೂಡ ಒಂದೇನೇ. ಎಲ್ಲರಿಗೂ ಅದನ್ನ ಶೋಕಾಸ್ ನೋಟಿಸ್ ಕೊಡ್ತಾ ಕೂತ್ಕೋಬೇಕಾ? ಹಂಗ ಕೊಟ್ಟಿಲ್ಲ. ಆದರೆ ಅಭಿಷೇಕ್ ಮನು ಸಿಂಘ್ವಿ ಪ್ರಶ್ನೆ ಮಾಡ್ತಾರೆ, ಒಬ್ಬರ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಒಬ್ಬರ ದೂರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ, ಇನ್ನಿಬ್ರಿಗೆ ಕೊಡಲ್ಲ ಯಾಕೆ? ಇನ್ನು ಬೇರೆ ಬೇರೆ ಪ್ರಾಸಿಕ್ಯೂಷನ್ ಅರ್ಜಿ ಹಾಗೆ ಬಾಕಿ ಇತ್ತು. ನಿರಾಣಿ ಅವ್ರದ್ದಿತ್ತು, ಜೊಲ್ಲೆ ಅವ್ರದ್ದಿತ್ತು, ಕುಮಾರಸ್ವಾಮಿ ಅವ್ರದ್ದಿತ್ತು. ಅದ್ರ ಬಗ್ಗೆ ನೀವೇನೂ ಹೇಳಲೇ ಇಲ್ಲ. ಮುಖ್ಯಮಂತ್ರಿದನ್ನು ಮಾತ್ರ ನೀವು ಪರಿಗಣಿಸ್ಬಿಟ್ರಲ್ಲ ಹೇಗೆ? ಬೇರೆನೆಲ್ಲ ಹಿಂದಿರುಗಿಸಿದ್ರಿ, ಇದಕ್ಕೆ ನೀವು ಶೋಕಾಸ್ ನೋಟಿಸ್ ಕೊಟ್ರಿ. ಇನ್ನು 1992ರಲ್ಲಿ ಕೆಸರೆ ಗ್ರಾಮದ ಈ ಪ್ರದೇಶ ಇದೆಯಲ್ಲ, ಅದು ಮುಡಾಕ್ಕೆ ವರ್ಗಾವಣೆ ಆಗಿತ್ತು. ದೇವರಾಜು ಅನ್ನುವಂಥವ್ರು ಇದರ ಮಾಲೀಕರಾಗಿದ್ದರು. 10/4/93ರಲ್ಲಿ ದೇವರಾಜು ಹೆಸರಲ್ಲಿ ಪಹಣಿ ಇತ್ತು. ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮುಂದುವರಿಸಿದ್ದಾರೆ. ನಂತರ ಜಮೀನು ಕಾನೂನು ಪ್ರಕ್ರಿಯೆಯ ಮುಖಾಂತರ ಡಿನೋಟಿಫೈ ಆಗಿದೆ. 23 ವರ್ಷಗಳ ಹಗರಣ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಇದು ಸಿಎಂ ವಿರುದ್ಧದ ಭ್ರಷ್ಟಾಚಾರ ಪ್ರಕರಣ ಅಲ್ಲ. ಪೇಪರ್ ಮೇಲೆ ಮಾತ್ರ ಮುಡಾ ನಿವೇಶನ ಹಂಚಿಕೆ ಆಗಿರೋದು. ನಿಜವಾಗಲೂ ನಿವೇಶನ ಹಂಚಿಕೆ ಆಗಿರಲಿಲ್ಲ. 2004ರಲ್ಲಿ ಭಾಮೈದನಿಗೆ ಕ್ರಯಪತ್ರ ಕೊಡಲಾಗಿದೆ. 2005ರಲ್ಲಿ ಭೂ ಪರಿವರ್ತನೆ ಮಾಡಲಾಗಿದೆ. ಇದು ಸಂಗತಿ. ಅಂದರೆ ಈ ಹಳೆಯ ವಿಚಾರಗಳೇನಿದ್ವಲ್ಲ ಅದನ್ನು ಮತ್ತೆ ಎತ್ತಿದ್ದಾರೆ, ಹಲವಾರು ವಿಚಾರಗಳನ್ನು ಮುಂದಿಡ್ತಾ ಇದ್ದಾರೆ. ನೋಡಿ, ಅವ್ರು ಹೇಳಿದ್ದೇನು ಅಂತಂತಂದರೆ, ನೀವು ಈ ಮೂರು ಜನ ದೂರು ಕೊಟ್ಟರಪ್ಪ, ಮೂರು ಜನ ದೂರು ಕೊಟ್ಟಂಥ ಸಂದರ್ಭದಲ್ಲಿ ನೀವು ಒಬ್ರದ್ದು ದೂರಿಗೆ ಮಾತ್ರ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ, ಇನ್ನು ಉಳಿದಂಥ ಇಬ್ಬರು ಖಾಸಗಿ ದೂರುದಾರರದ್ದು ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಶೋಕಾಸ್ ನೋಟಿಸ್ ಕೊಡಲ್ಲ. ಸಿಎಂ ಪತ್ನಿಗೆ ಮಾತ್ರ ಬದಲಿ ನಿವೇಶನದ ಹಂಚಿಕೆಯಾಗಿದೆ. ಮುಡಾ ಸಭೆಯಲ್ಲಿ ಸಿಎಂ ಪುತ್ರ ಇದ್ರೂ ಕೂಡ ಮಾತಾಡಿಲ್ಲ. ದೂರಿರೋದು ಸಿಎಂ ಸಿದ್ದರಾಮಯ್ಯ ವಿರುದ್ಧ.
ಅಭಿಷೇಕ್ ಮನು ಸಿಂಘ್ವಿ ಒಂದೊಂದೇ ಪಾಯಿಂಟ್ ನೀಡ್ತಾ ಇದ್ದಾರೆ. ಸಿಎಂ ಪತ್ನಿಗೆ ಮಾತ್ರ ಈ ರೀತಿಯ ಬದಲಿ ನಿವೇಶನದಿದೆ, ಆದರೆ ಈ ದೂರಿದೆಯಲ್ಲ ಇದನ್ನ ಸಿಎಂ ವಿರುದ್ಧ ಕೊಟ್ಟಿದ್ದಾರೆ. ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ನಡು ನಡುವೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೂಡ ಹಲವಾರು ಪ್ರಶ್ನೆಗಳನ್ನು ಹಾಕಿದ್ದಾರೆ. ನಾನು ಆಗಲೇ ಒಂದು ಮಾತನ್ನು ಹೇಳ್ತಾ ಇದ್ದೆ, 3 ಜನ ಖಾಸಗಿ ದೂರುದಾರರು ದೂರನ್ನು ದಾಖಲಿಸ್ತಾರೆ, ಆದರೆ ಒಬ್ಬರ ದೂರಿಗೆ ಸಂಬಂಧಪಟ್ಟಂಗೆ ಮಾತ್ರ ಶೋಕಾಸ್ ನೋಟಿಸನ್ನು ಕೊಡಲಾಗುತ್ತೆ, ಇನ್ನಿಬ್ಬರು ಕೇಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಶೋಕಾಸ್ ನೋಟಿಸನ್ನು ಕೊಡಲ್ಲ. ಯಾಕೆ ಅಂತ ಇದಕ್ಕೆ ಈ ಸಾಲಿಸಿಟರ್ ಜನರಲ್ ಮೆಹ್ತಾ ತುಂಬ ಚೆನ್ನಾಗಿ ಹೇಳಿದರು. ಯಾಕೆ ಕೊಡಬೇಕು ಮೂರು ಮೂರು ಜನದ್ದು ಖಾಸಗಿ ದೂರಿಗೆ ಮೂರು ಮೂರು ಶೋಕಾಸ್ ನೋಟಿಸನ್ನು ಯಾಕೆ ಕೊಡಬೇಕು? ಉದ್ದೇಶ ಏನು? 3 ಜನರದ್ದು ಒಂದೇನೇ. ಯಾರ ವಿರುದ್ಧ? ಮುಖ್ಯಮಂತ್ರಿ ವಿರುದ್ಧ. ಯಾವ ಪ್ರಕರಣ? ಮುಡಾ ಪ್ರಕರಣ. 3 ಜನರ ಕೇಸ್ ಅದೇ ಆಗಿರೋದ್ರಿಂದ, ದೂರ ಅದೇ ಆಗಿರೋದ್ರಿಂದ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಏನಂದರೆ ಒಬ್ಬರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಶೋಕಾಸ್ ನೋಟಿಸನ್ನು ಕೊಡಲಾಗಿದೆ, ಇನ್ನಿಬ್ಬರಿಗೆ ಕೊಡುವಂಥ ಅಗತ್ಯ ಇರಲಿಲ್ಲ ಇನ್ನಿಬ್ಬರು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂತ. ಹಲವಾರು ವಿಚಾರಗಳನ್ನು, ಹಲವಾರು ಪಾಯಿಂಟ್ಗಳನ್ನು ಉಲ್ಲೇಖಿಸಿ ಇವರು ಮಾತನಾಡ್ತಾ ಇದ್ದಾರೆ. ವೆರಿ ಇಂಪಾರ್ಟೆಂಟ್ಲಿ, ಯಾರು ದೂರು ಕೊಟ್ಟರಲ್ಲ ಅವರು ಸಂಶಯಾಸ್ಪದ ವ್ಯಕ್ತಿಗಳು, ಅವ್ರ ದೂರನ್ನು ಹೆಂಗೆ ನೀವು ಪರಿಗಣಿಸಿದ್ರಿ? ಸಂಶಯಾಸ್ಪದ ವ್ಯಕ್ತಿಗಳು ಕೊಟ್ಟಂಥ ದೂರಿದೆಯಲ್ಲ, ಆ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ ಅಂದ್ರೆ ಏನರ್ಥ? ಇನ್ನು ಈ ಬೇರೆ ಬೇರೆ ಜಮೀನುಗಳದ್ದೇನಿಲ್ಲ ಅದರ ವಿವರಗಳನ್ನು ಕೂಡ ಅವರು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಸಂಶಯಾಸ್ಪದ ವ್ಯಕ್ತಿಗಳು ದೂರು ಕೊಡ್ತಾರೆ ಅಂತಂದ್ರೆ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತೀರಾ ನೀವು ಅನ್ನುವಂಥದ್ದು ಅವರ ಪ್ರಶ್ನೆ.